ಅಂತ ನಮ್ಮ ಮುಳಬಾಗಿಲು ತಾಲೂಕಿನ ಏನು ಈ ಸಹಕಾರಿ ಸಂಸ್ಥೆಗೆ ಬಂದಿರತಕ್ಕಂಥ ಎಲ್ಲ ನನ್ನ ಸಹಕಾರಿ ಧುರೀಣರಿಗೆ ಮೊಟ್ಟ ಮೊದಲ ಬಾರಿಗೆ ನಮಸ್ಕರಿಸುತ್ತಾ, ಇದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಾನು ಹೆಣ್ಮಕ್ಳು ಮಾತಾಡೋಣ ಅನ್ಕೊಂಡೆ, ಬಹುಶಃ 33% ನೋಡ್ಕೊಂಡು ಹೆಂಗೂ ಬಂದೇ ಬರುತ್ತೆ ಬಿಡು, ತಯಾರಾಗೋಣ ಅಂತ. ಅದೇ ಹೆಂಗೂ ಬರುತ್ತೆ ಬಿಡು, ತಯಾರಾಗೋಣ ಅಂತ. ನಮ್ಮ ಅಣ್ಣಮ್ಮವರು ಹಾಗೂ ನಮ್ಮ ಕವಿತಾ ಮೇಡಮ್ ಅವರು ಹಾಗೂ ನಮ್ಮ PLD bank ಅಧ್ಯಕ್ಷ ಆಗಿರ್ತಕ್ಕಂಥ ರಾಜೇಂದ್ರ ಗೌಡರು ಹಾಗೂ ನಮ್ಮ ಬೈರೇಗೌಡರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ನಿರ್ದೇಶಕ ಆಗಿರ್ತಕ್ಕಂಥ ರಂಗಪ್ಪ ಸರ್ ಅವರು ಹಾಗೂ ಶಿವಶಂಕರ್ ಸರ್ ಅವರು ಹಾಗೂ ಮಂಜಣ್ಣವರು ಹಾಗೂ ನಮ್ಮ ಏನು ಗ್ಯಾಸ್ ಶ್ರೀಧರ್ ಅವರು, ನಾಗಮಂಗಲ ಶಂಕರಪ್ಪನವರು, ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಧುರೀಣರಿಗೆ, ಮುಂದೆ ಕೂತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಇದೊಂದು ಸುತ್ತ ಇವತ್ತಿನ ದಿನವನ್ನ ತುಂಬಾ ಅದ್ದೂರಿಯಾಗಿ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ, ಮೊನ್ನೆ ಕೂಡ ನನಗೆ ಸ್ಟೇಟ್ ಲೆವೆಲ್ ಅವಕಾಶವನ್ನು ಇತ್ತು. ಹಾಗಾಗಿ ನಾನೇ ನಮ್ಮದೇ ಆದ ಒಂದು ಬ್ಯುಸಿ ವರ್ಕ್ ಅಂತ ಹೋಗ್ಲಿಕ್ಕೆ ಆಗಲಿಲ್ಲ. ಖುದ್ದ ನಮ್ಮ ಜಿ ಟಿ ದೇವೇಗೌಡರು ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರಲೇಬೇಕಂತ ಆಹ್ವಾನ ಕೊಟ್ಟಿದ್ರು. ಚನ್ನಪಟ್ಟಣ ಚುನಾವಣೆ ಇನ್ಚಾರ್ಜ್ ಆಗಿದ್ದರಿಂದ, ಕೊನೆ ದಿನ ಆಗಿದ್ದರಿಂದ ನಾನು ಸ್ವಲ್ಪ ರೆಸ್ಟಲ್ಲಿರ್ಬೇಕಾಯಿತು, ಹೋಗ್ಲಿಕ್ಕೆ ಆಗಲಿಲ್ಲ. ಇವತ್ತಿನ ದಿನ ಏನು ಈ ಆಚರಣೆಯನ್ನ ಮಾಡ್ತಿದ್ವಿ, ಏನು ನಮ್ಮ ನೆಹರು ಅವರ ಜನ್ಮ ದಿನಾಚರಣೆಯನ್ನ ಸಪ್ತಾಹ ದಿನಾಚರಣೆಯಾಗಿ ಇಡೀ ಭಾರತ ದೇಶಾದ್ಯಂತ ಏನ್ ಮಾಡ್ತಿದ್ದೀರಿ. ನಾನು ಕೂಡ ಒಬ್ಬ ಸಹಕಾರ ಕ್ಷೇತ್ರದಿಂದ ಬಂದಿರತಕ್ಕಂಥ ವ್ಯಕ್ತಿ. ನಾನು ಲಾಸ್ಟ್ TAPSMC ಏನು ನಮ್ಮ GBM meeting ನಡೆದಾಗ ಮೊನ್ನೆ ನಮ್ಮ ಕೋಲಾರ ಶಾಸಕರು ಫೋನ್ ಮಾಡಿ, ನನಗೆ ಫೋನ್ ಮಾಡಿ, ನಾಗೇಶ್ ಫೋನ್ ಮಾಡಿ, ನೀನು ನಿಮ್ಮ ಯಜಮಾನರು ಮರ್ತೋಗ್ತಾರಪ್ಪ, ಡೇಟ್ ಬ್ಲಾಕ್ ಮಾಡ್ಕೋ, ನಾವಿಬ್ರು ಒಂದು ವೇದಿಕೆಯಲ್ಲಿ ಕೂರ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು. ನಾನು ಕೂಡ ಬಂದೇ ಬರ್ತೀನಿ ಅಂತ ಕೂಡ ನನಗೆ ತುಂಬಾ ವಿಶ್ವಾಸ ಇತ್ತು. ಅವತ್ತೇ ಸೇಮ್ 26ನೇ ತಾರೀಕು ನಂದು GBM meeting ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಜಿ ಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ನಂದು ಮೀಟಿಂಗ್ ಇತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಕೆಲವು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, ಇವರಿಬ್ರು ಬೇರೆ ಬೇರೆ ಅನ್ಕೊಂಡಿದ್ದಾರೆ, ಅವರಿಬ್ರು ಮಾತಾಡ್ಕೊಂಡು ಇಲ್ಲಿ ಇಬ್ರು ಇವತ್ತು ಹೋಗ್ಬೇಕು ಅಂತ. ಇವತ್ತು ದುರದೃಷ್ಟ ಈ ಕಾರ್ಯಕ್ರಮ ಇಬ್ರು ಬರ್ಬೇಕಾಗಿತ್ತು ಅವ್ರಿಗೆ. ಇದು ಹೆಂಡತಿ ಗಂಡ ಒಂದಾದ್ರೂ ಸಂಸಾರ ಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ ಅದಲ್ವಾ? ಇವತ್ತು ಅವರು ಅಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ನಮ್ಮ ದುರಂತ ಹೆಂಗಿದೆ ಅಂತ. ಸೊ ಅದರಿಂದ ನಾವೆಲ್ಲ ಸೇರಿ ಒಂದೇ ದೃಷ್ಟಿ, ಒಂದೇ ದೃಷ್ಟಿಕೋನ, ಸರ್ವತೋಮುಖ ಮುಳಬಾಗಿಲು ಅಭಿವೃದ್ಧಿಗೆ ಶ್ರಮಿಸಬೇಕು ಅನ್ನೋದು ಬಿಟ್ರೆ, ಇದು ನನಗೆ ಬಯಸದೆ ಬಂದ ಭಾಗ್ಯ, ರಾಜಕಾರಣ ಬಂದು ಬಯಸದೆ ಬಂದ ಭಾಗ್ಯ. ಇಡೀ ನನ್ನ ಕುಟುಂಬದಲ್ಲಿ, ನನ್ನ ವಂಶಸ್ಥರಲ್ಲಿ ಯಾವ ರಾಜಕಾರಣದಲ್ಲಿ ಇಲ್ಲ.
ಯಾವುದೋ ಒಂದು ಹಂತದಲ್ಲಿ ಯಾವುದೋ ಒಂದು ಇದ್ರಲ್ಲಿ ನಾನು ಸಿಕ್ಕಾಕೊಂಡಿರ್ತಕ್ಕಂಥ ರಾಜಕಾರಣಕ್ಕೆ ಬಂದಿದೆ. ಅದೃಷ್ಟ ಒಲಿಸ್ ಬಂದಿದೆ, ಸರ್ವಿಸ್ ಅಭಿವೃದ್ಧಿ ಮಾಡ್ಬೇಕಂತ ಒಲಿಸ್ ಬಂದಿದೆ. ಎರಡೇ ಸೀಕ್ರೆಟು, ನೀವಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಎರಡೇ ಸೀಕ್ರೆಟ್, ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲ ಕಳಿಸ್ತೀರಿ, ಎರಡೇ ಸೀಕ್ರೆಟ್. ಕೆಲಸ ಮಾಡಿ ಇಟ್ಕೊಂಡ್ರೆ ಇಲ್ಲಾಂದ್ರೆ ವಾಪಸ್ ಕಳಿಸ್ತಾರೆ. ಅದು ಯಾರೇ ಆಗಿರ್ಬೋದು. ಚೆನ್ನಾಗಿ ಕೆಲಸ ಮಾಡೋ ಜನ ಪ್ರೀತಿ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ, ಎರಡೇ ಮಾತಾಡೋದು. ಸೊ ಪ್ರತಿ ಸಾರಿ ನಾವೇನ್ ಮಾಡ್ತೀವಿ, ಜನ ಪ್ರೀತಿ ಕಳ್ಸಕ್ಕೆ ನಾವು ಟ್ರೈ ಮಾಡ್ತೀವಿ, ಅಭಿವೃದ್ಧಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಅದರಿಂದ ಈ ಸರಿ ಏನು ಸೆಷನ್ 9ನೇ ತಾರೀಕು ಅನೌನ್ಸ್ ಆಗ್ತಾ ಇದೆ, ಸುಮಾರು 26 ದಿವಸ ದೊಡ್ಡ ಮಟ್ಟಕ್ಕೆ ಸೆಷನ್ ಅನೌನ್ಸ್ ಆಗ್ತಾ ಇದೆ. ಸಾಕಷ್ಟು ವಿಷಯಗಳನ್ನ ಅಲ್ಲಿ ಬುಲೆಟಿನ್ ರೆಡಿ ಮಾಡ್ಕೊಂಡಿದ್ವಿ. ಬಹುಶಃ ಕರ್ನಾಟಕ ರಾಜ್ಯದ 224 ಕ್ಷೇತ್ರದಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕರಿದ್ರೆ ಅದು ಪ್ರಶಸ್ತಿ ಬಂದಿದ್ರೆ ಅದು ಮುಳಬಾಗಿಲು ಶಾಸಕರು ಬಂದಿದೆ. ಹೈಯೆಸ್ಟ್ ಪ್ರಶ್ನೆ ಕೇಳಿದೆ, ಎಲ್ಲಾ ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ, ಯಾವ ಡಿಪಾರ್ಟ್ಮೆಂಟ್ ಎಲ್ಲಾ ಪ್ರಶ್ನೆ ಕೇಳಿದೀನಿ. ಈಗಾಗಲೇ ನಾವು ರೆಡಿ ಮಾಡ್ಕೊಂತ ಇದೀವಿ. ಏನೇ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಹಾಲು ಉತ್ಪಾದಕರಿಗೆ ಅನ್ಯಾಯ ಆಗ್ತಾ ಇದೆ, ಇದು ಸಹಾಯಧನವನ್ನ ಸರ್ಕಾರ ಹಿಡಿದಿಟ್ಕೊಂಡಿದೆ. ನನ್ನ ಕೋಲಾರ ಕ್ಷೇತ್ರದ ಹಾಲು ಉತ್ಪಾದಕ ಸಂಘಕ್ಕೆ 178 ಕೋಟಿ ಕೊಡಬೇಕು, 178 ಕೋಟಿ ಬರಬೇಕು. ಅದು ಇನ್ನೂ ಯಾಕೆ ಬಂದಿಲ್ಲ, ಯಾಕಕ್ಕೋಸ್ಕರ ಬಂದಿಲ್ಲ, ಯಾಕೆ ರೈತರಿಗೆ ಅನ್ಯಾಯ ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನ 11ನೇ ತಾರೀಕು ಹಾಕೊಂಡಿದ್ದೀನಿ. ಅದನ್ನು ಉತ್ತರ ಕೊಟ್ಟು ಹೋಗೋ ತನಕ ನಾನು ಬಿಡಲ್ಲ ಪ್ರಶ್ನೆ. ಯಾಕಂದ್ರೆ ನಾನೊಂದು ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ಇಡಬೇಕಾಗ್ತದೆ. ಬಹುಶಃ ನಾನು 15 ದಿವಸಗಳಿಂದ ಚನ್ನಪಟ್ಟಣದಲ್ಲಿದ್ದೇನೆ. ನಾನು ಯಾವತ್ತೂ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕು, ಹೈವೇ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ, ಊಟಕ್ಕೆ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ. ಬಹುಶಃ ಸರ್ ನೀವು ಏನ್ ಅಂತೀರಂತ ಗೊತ್ತಿಲ್ಲ ಸರ್, ನಾನು ಇನ್ನ ತಿಳ್ಬೇಕು ಹೊಗಳ್ಬೇಕಂತಾನು ಗೊತ್ತಿಲ್ಲ ಸರ್. ಎಂತ ಸಾಹುಕಾರ ಆಗಿರಲಿ ಚನ್ನಪಟ್ಟಣದ ರೈತರು ಸರ್, ಒಂದೊಂದು ಮನೆಗೆ 5-5 ಹಸು, ಮಿನಿಮಮ್ 5-5 ಹಸು, 5 ಹಸು ಸರ್. ಸಾದರಹಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್. ಸಾದರಹಳ್ಳಿ ಅಂತ ಅಕ್ಕೂರು ಜಿಲ್ಲಾ ಪಂಚಾಯತಿ ಸಾದರಹಳ್ಳಿಯಲ್ಲಿ ನನಗೆ ಮುತ್ತಿಗೆ ಹಾಕಿದ್ರು ನೈಟ್ ಜನ ಹೆಂಗಸರೆಲ್ಲ ಸೇರ್ಕೊಂಡು. ಆ ಮುತ್ತಿಗೆ ಹಾಕಿ ಒಂದೇ ಕೇಳಿದ್ದು, ನಮ್ಮ ಊರಿಂದ 3000 ಲೀಟರ್ ಹಾಲು ಕೊಡ್ತಾ ಇದ್ದಾರೆ. ಎಷ್ಟು? 3000 ಲೀಟರ್ ಹಾಲು ಒಂದು ಹೊತ್ತಿಗೆ. ದುರಂತ ಏನ್ ಗೊತ್ತಾ, ಡೈರಿ ಇಲ್ಲ. ನಮ್ಮೂರಲ್ಲಿ 300 ಲೀಟರ್ BMC ಮಾಡ್ತಾರೆ. ನಮ್ಮ ಅದೃಷ್ಟ 300 ಲೀಟರ್ BMC ಮಾಡ್ತಾರೆ. 3000 ಲೀಟರ್ ಹಾಲು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್, ಅಲ್ಲಿ ಡೈರಿ ಇಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹ ಇದ್ರೆ ಅದು ಚನ್ನಪಟ್ಟಣದಲ್ಲಿ ಸರ್. ನಿಜವಾದ ರೈತರು, ನಾವು ಕಮ್ಮಿ ಅಂತಲ್ಲ, ನಾವು ಇನ್ನೊಂದು ಎಕ್ಸ್ಪೋರ್ಟ್, ಟೊಮೊಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್, ಹಾಲು ಉತ್ಪಾದಕರಲ್ಲಿ ಎಷ್ಟು ಎಂತ ಸಾಹುಕಾರ ಆಗಿಲ್ಲ ಸರ್, 10 ಹಸು 15 ಹಸು, 10 ಹಸು 15 ಹಸು. ಆ ಜಮೀನೇ ಖಾಲಿ, ಯಾವ ಕಡೆನೂ ಒಳಗಡೆ ನೋಡಿ ಜಮೀನೇ ಖಾಲಿ ಇಲ್ಲ. ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಕೆಳಗಡೆ ಸೀಮೆ ಹುಲ್ಲು ಮೇಲೆ ತೆಂಗು. ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನಾನು ಕೂಡ ರೈತನಾಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ. ಯಾಕಂದ್ರೆ ನಾವು ರೈತರು ಮನಸ್ಸು ಮಾಡಿದ್ರೆ ಯಾರ ಹತ್ರನೂ ನಾವು ಕಡಿಮೆ ಇಲ್ಲ. ಯಾಕಂದ್ರೆ ರೈತರು ಇವತ್ತು ಆಕಾಶಕ್ಕೆ ಕೈ ನೋಡುವಂಥದ್ದಲ್ಲ, ಭೂಮಿ ಕೈ ನಾವು ಬಡವರು. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ, ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾ ಇದ್ರೆ we are in Kings. Kolar ಜಿಲ್ಲೆ ಅಂದ್ರೆ ಕಿಂಗ್ಸ್. ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ. ಇವತ್ತು ದುಬೈ ಇರ್ಬೋದು, ಕುವೈತ್ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಅವ್ರು ಟೊಮೊಟೊ ತಿಂತಾವ್ರಂದ್ರೆ ಅದು ನಮ್ ಟೊಮೊಟೊ. ಅದು ಗೊತ್ತಿದೆ ನಿಮಗೆ?
ಗೊತ್ತಿದೆಯಾ? ಇಡೀ ಒಡ್ಡಳ್ಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮಗೆ? ಇಡೀ ಭಾರತ ದೇಶದಲ್ಲ, ಇಡೀ ಪ್ರಪಂಚಕ್ಕೆ, ಅರಬ್ ಕಂಟ್ರಿಗೆ ಟೊಮಾಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದವರು. ಬಹುಶಃ ದುರಂತ ಗೊತ್ತಿಲ್ಲ, ಯಾವುದೇ ಸರ್ಕಾರ ಬರಲಿ ನಮ್ಮನ್ನು ಕಂಡ ಮಾಡ್ತಾರೆ, ಯಾವುದೇ ಸರ್ಕಾರ ಬರಲಿ ಎಲ್ಲ ತಗೊಂಡು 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 ಈ ಮೈಸೂರಿಗೆ, ಈ ಬೆಳಗಾವಿಗೆ, ಮೈಸೂರಿಗೆ, ಬೆಂಗಳೂರು. ಯಾವುದೇ ಸರ್ಕಾರ ಬಂದ್ರೆ ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು, ಇಲ್ಲ ಉತ್ಪಾದನೆ ಮಾಡಬೇಕು, ಕರೆಗೆ ಯಾರು ಇಲ್ಲ. ಬಟ್ ನಮ್ಮ ಕೋಲಾರದಿಂದ ಎಷ್ಟು ರಾಜಕಾರಣಿಗಳಿದ್ದಾರೆ. ಈ ಸಹಕಾರ ಅಂತ ಬಂದಾಗ ಈ ಕೋಲಾರಕ್ಕೆ ಹೋದ್ರೆ ಬರೀ 4 ಜನ, ಹೆಸರು ಬೇಡ. ಈ ಮುಳಬಾಗಿಲು ಹೋದ್ರೆ ಬರೀ 4 ಜನ, ಹೆಸರು ಬೇಡ. ಸುಸ್ತು ಪಿಂಡಿ ಮುಂದೆ ಮಾತಾಡೋದು. ಯಾವುದೇ ತಾಲೂಕಲ್ಲಿ ಆ 12 ಜನ ಬಿಟ್ರೆ ಬೇರೆಯವ್ರಿಗೆ ಆಸ್ಪತ್ರೆ ಕೊಡ್ತಾ ಇಲ್ಲ. ಯುವ ರಾಜಕಾರಣಿಗಳು ಆಚೆ ಬರ್ಬೇಕು ಸರ್. ಗಾಂಧೀಜಿಯವರು ಮಾತಾಡಿದ್ದಾರೆ, ಭಾರತ ದೇಶದ ಉದ್ಧಾರ ಆಗ್ಬೇಕಾದ್ರೆ, ಭಾರತ ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರ. ಸಹಕಾರ ಕ್ಷೇತ್ರಕ್ಕೆ ಯುವ ಜನಾಂಗ ಬರ್ಬೇಕು ಸರ್, ಅದರ ಮಹತ್ವನ ತಿಳಿಬೇಕು ಸರ್. ನಮ್ಮ ತಾಯಣ್ಣ ನನ್ನ ಸೇರ್ ನಾನೇ ಹಾಕೊಂಡು, ನನ್ನ ಸೇರ್ ಯಾರು ಹಾಕಿಲ್ಲ, ನನ್ನ ಸೇರ್ ಯಾರು, ನನ್ನ ಸೇರ್ ನಾನೇ ಹಾಕಿದ್ದೀನಿ. ಸೊ ನಮ್ಮದು ಒಂದು ಕೋಆಪರೇಟಿವ್ ಬ್ಯಾಂಕ್ ಇದೆ, 15 ವರ್ಷ ಅಧಿಕಾರ ಮಾಡಿ ಮೊನ್ನೆ ಇಳಿದೆ ನಾನು. 15 ವರ್ಷ 3 ಬಾರಿ ನಾನು ಅಧ್ಯಕ್ಷನಾಗಿದ್ದೆ. 3,500 ಕೋಟಿ ಟರ್ನ್ ಓವರ್, 25,000 ಜನ ಸದಸ್ಯರು, ಲಕ್ಷಾಂತರ ಜನ ಕಸ್ಟಮರ್ಸ್. ಸೊ ನಾವು ಬೆಳಿಬೇಕು, ಸ್ವಾವಲಂಬಿಗಳಾಗಬೇಕು, ನಾವು ಚೆನ್ನಾಗಿ ಆಗ್ಬೇಕು ಅಂದ್ರೆ ನಮ್ಮ ಚೇರ್ನ ನಾವೇ ಹಾಕೋಬೇಕು. ರಾಜಕಾರಣದಲ್ಲಾಗಿರ್ಬೋದು, ಮುಂದೆ ಕ್ಷೇತ್ರದಲ್ಲಿ ಚೇರ್ನ ಕಿತ್ಕೊಳ್ಳೋಕೆ ತುಂಬಾ ಟ್ರೈ ಮಾಡ್ತಾರೆ. ಚೇರ್ ಯಾರು ಹಾಕಲ್ಲ, ಚೇರ್ ನಾವೇ ಹಾಕೋಬೇಕು. ಬಹುಶಃ ಈ ಮುಳಬಾಗಿಲಲ್ಲಿ ತುಂಬಾ PLD ಸಂಘ ಇರ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘ ಆಗಿರ್ಬೋದು, PLD bank ಆಗಿರ್ಬೋದು, ತುಂಬಾ ಒಂದು ಅದ್ದೂರಿ ಕೆಲಸ ಮಾಡ್ತಾರೆ. ನಾವೆಲ್ಲ ಒಂದೇ, ಸಹಕಾರಿ ಕ್ಷೇತ್ರನ ಬೆಳವಣಿಗೆನ ಅಭಿವೃದ್ಧಿ ಮಾಡ್ಬೇಕು. ರಾಜಕಾರಣ ನಮ್ಮ ಶಿವಣ್ಣ ಹೇಳಿದಾಗ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡ್ಕೊಬೇಕು. ಈ ಸಹಕಾರಿ ಕ್ಷೇತ್ರಕ್ಕೆಲ್ಲ ಡ್ಯಾಮೇಜ್ ಆದಾಗ ನಾವೆಲ್ಲ ಒಂದಾಗ್ಬೇಕು. ಬಹುಶಃ ನಮ್ಮ PLD ನಮ್ಮ ಅಧ್ಯಕ್ಷ ಕೇಳ್ತಿದ್ದೆ, ನಮ್ಮ ಅಧ್ಯಕ್ಷನ ಇದುವರೆಗೂ ನಾವು ಬೇಕಾದ್ರೆ ಎಲ್ಲಾ ಅಧ್ಯಕ್ಷರು ಬರೀ ಕೋಲಾರ ಇಟ್ಕೊತಾರೆ. ಈ ನಾಗನಹಳ್ಳಿ ಸೋಮಣ್ಣ, ಏನು ಗೋವಿಂದಗೌಡ ಬರೀ ಇವರೇ, ಬೇರೆ ಯಾರಿಗೂ ಬಿಟ್ಕೊಡಲ್ಲ ಸರ್. ಹೌದು ಸರ್, ಮನೆ ಕೋಲಾರ ಅಲ್ಲಲ್ಲ, ಯಾರ ಬಂದು ಮಾಡಕ್ಕೆ ಅವ್ರೆ, ಯಾರ ಬಂದು ಅವ್ರೆ ನಾವೇ ಆಯ್ತಲ್ಲ. ಈಗ ತಾನೇ ನಮ್ಮ ಗಾಡಿ ಮೂಲ ಹೇಳ್ತಾ ಇದ್ರು, ಏನೋ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ DCC bank ತುಂಬಾ ಅದ್ದೂರಿ ನಡೀತಿದೆ. 70% ಕುಲ್ಗೆಟ್ಟೋಗಿದೆ DCC bank, 70% ಕುಲ್ಗೆಟ್ಟೋಗಿದೆ. ಇನ್ನು 30% ಉಳಿಸೋರೆ, ಅದು ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಇನ್ವೆಸ್ಟರ್ ಕೂಡ ದುಡ್ಡು ಕೊಡಕ್ಕೆ ವಾಪಸ್ ಇಲ್ಲ. ಯಾಕಂದ್ರೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಬ್ಯಾಂಕ್ ಅಲ್ಲಿ ಸರ್ ಒಂದೇ ಒಂದು ಸರ್, ಯಾವ ಉತ್ತಮ ಆಡಳಿತ ಮಂಡಳಿ ಇರ್ತದೆ, ಆಡಳಿತ ಮಂಡಳಿ ಎಲ್ಲಿ ಉತ್ತಮವಾಗಿರ್ತದೆ, ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಆಡಳಿತ ಮಂಡಳಿ 2 ಭಾಗ 3 ಭಾಗ ಆಗ್ತದೆ, ಈ ಕಸ್ಟಮರ್ದು 3 ಭಾಗನೇ. ಇದು ಅದು ಕ್ಲೋಸ್ ಆದಂಗೆ, ಇದು ಸೀರಿಯಲ್ ಬರ್ತದೆ ಮನೆಯಿಂದ 3 ಭಾಗ ಅಂತ, ಆ 3 ಭಾಗ ಆದಂಗೆ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.